Guys, ನಮಸ್ತೆ ಎಲ್ಲರಿಗೂ, welcome back to the channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀವಿ, ನಮ್ಮ ಚೆರಿನೂ ಕೂಡ ಚೆನ್ನಾಗಿದ್ದಾಳೆ. ನೋಡಿ ಜಗಳ ಆಡ್ತಾ ಇದ್ದಾರೆ ಇವರೆಲ್ಲ, ನಾನು ಎತ್ಕೋಬೇಕು ನಾನು ಎತ್ಕೋಬೇಕು ಅಂತ. ಇನ್ಮೇಲೆ ಇದೇ ಆಗೋದು ಚೆರಿ ಇರೋ ತನಕ. ಇವತ್ತು ನಾವು ಎತ್ಕೆರೆಯಲ್ಲಿದ್ದೀವಿ. ಇವತ್ತು ಕೆಂಡ ಆಲ್ಮೋಸ್ಟ್ ಒಂದು ವೀಕೆ ನಡೆಯುತ್ತೆ ದೇವಸ್ಥಾನದ ಜಾತ್ರೆ. ಗುರುವಾರ ಜಾತ್ರೆ ಇರೋದು, ಇವತ್ತು ಕೆಂಡ ಇರೋದು. ನಿನ್ನೆ ವೆಜ್ ಮಾಡಿದ್ದಾರೆ, ಅಂದರೆ ಮನೆ ಕರ್ಕೊಂಡ್ಬಂದು ದೇವರಿಗೆ ವೆಜ್ ಮಾಡಿದ್ದಾರೆ. ಇವತ್ತು ನಾನ್ ವೆಜ್. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಬನ್ನಿ, ಯಾರ್ಯಾರು ಏನೇನು ಮಾಡ್ತಾ ಇದ್ದಾರೆ, ಏನೇನು ಕೆಲಸದಲ್ಲಿ ಇದ್ದಾರೆ ಅಂತ ತೋರಿಸ್ತೀನಿ. ನಮ್ಮ ಮೋಸ್ಟ್ ಇಂಪಾರ್ಟೆಂಟ್ ಮನೆ ಮಗಳು ಬಂದ್ಬಿಟ್ಟು ನಮ್ಮ ಚೆರಿಲು.
ಸುಮ್ಮನೆ ಅಮ್ಮ ಇರುತ್ತಲ್ಲೇ.
ಹಾಯ್ ಚೆರಿ, ಚೆರಿ ಹಾಯ್ ಮಾಡು, ಚೆರಿ ಬಾಯ್ ಮಾಡು, ಬಾಯ್
ಅಮ್ಮನ್ ಬ್ಯಾಗ್ ಸರಿ ಬಾಯ್ ಮಾಡು, ಅಮ್ಮ ಕಳಿಸ್ತೀನಿ ಸರಿ.
ಮುತ್ತ ಕೊಡು, ಫ್ಲೈಂಗ್ ಕೊಡು. ಹಾಂ, ಅಮ್ಮಂತಕ್ಕೆ ಹೋಗ್ಬೇಕು. ಅಮಿತು ಅವ್ರು ಇಟ್ಕೊಂಡು ಓಡಾಡ್ತಾ ಇದ್ದಾಳೆ. ಪ್ರಿಯಾ ಇಲ್ಲಿ ನನ್ನ ಜೊತೆನೇ ಇದ್ದಾಳೆ. ಅವಳು ನನ್ನ ಬಿಟ್ರೆ ಯಾರಿದ್ದಾಳೆ ಹೇಳಿ, ಅವಳು ನನ್ನ ಜೊತೆನೇ ಇದ್ದಾಳೆ.
ಬಾರೆ ಅಟ್ಟನ.
ನಾವು ಮನೇನ ರಿನೋವೇಟ್ ಮಾಡಿಸಿದ್ದೀವಿ, ಹಾಗಾಗಿ ಇದು ಫಸ್ಟು ಈ ಅಟ್ಟ ಎಲ್ಲ ಇಡಲಿಲ್ಲ, ಇವಾಗ ಈ ಅಟ್ಟ ಬಂದಿದೆ ಅಲ್ವಾ ಚೆರಿ?
ಕೊಡಿ ಕೊಡಿ ಸರಿ.
ಡ್ಯಾನ್ಸ್ ಮಾಡು ಚೆರಿ. ಪಸಂದ್ ಆಗವಣೆ ಪಸಂದ್ ಆಗವಣೆ. ಹಾಗಾಗಿ ನೋಡಕ್ ಬಂದಿದ್ದೀವಿ. ಇವಾಗ ಇಲ್ಲೇ ಮಲ್ಕೊಳ್ಳೋದು ನಾವು ಇವತ್ತು. ಚೆನ್ನಾಗಿ ಗಾಳಿ ಬರುತ್ತೆ ಇಲ್ಲಿ, ಎರಡು ಕಿಟಕಿನೂ ಇದೆ. ಅಮ್ಮ
ಹ್ಮ್
ಹಾಯ್ ಮಾ, ಎಲ್ಲಿಗೆ ಬಂದಿದ್ದೀರಾ?
ಸರಿ. ನಾವು ನಮ್ಮ ತಂಗಿ ಮನೆ ಹಬ್ಬಕ್ಕೆ ಬಂದಿದೀವಿ.
ಚೆರಿಲು
ಸರಿ.
ಡ್ಯಾನ್ಸ್ ಮಾಡಿ, ಡ್ಯಾನ್ಸ್.
ಏ ಚೌಕಿ, ಮುದ್ದಿನ ಮಗಳು, ಮುದ್ದಿನ ಮಗಳು, ಮುದ್ದಿನ.
ತುಂಬಾ ಈರುಳ್ಳಿ ಬೇಕಾಗುತ್ತೆ, ಹಾಗಾಗಿ ಈರುಳ್ಳಿ, ಶುಂಠಿ ಮತ್ತು ಬೆಳ್ಳುಳ್ಳಿನೆಲ್ಲ ಇಲ್ಲಿ ಸುಲ್ಕೊಳ್ತಾ ಇದ್ದಾರೆ. ನಾವು ಬೆಳಿಗ್ಗೆಯಿಂದ ಬಂದಾಗಿಂದ ತಿಂತಾನೆ ಇದ್ದೀವಿ.
ತಿಂತಾ ಇದ್ದೀರಾ?
ಪಾಯಸ ತಿಂದ್ವಿ,
ನನ್ ಬೇಡ, ನಂಗೆ ಸಾಕು.
ನಂಗೆ ನನ್ ತೋರ್ಸು ಪ್ರಿಯ, ನಾನು ತೋರ್ಸು,
ಆಮೇಲೆ ತಿಂದ್ವಿ, ಪಲಾವ್ ತಿಂದ್ವಿ. ಹೇಳತ್ತೆ ಟೇಸ್ಟ್ ಟೇಸ್ಟ್ ಮಾಡತ್ತೆ.
ಮಕ ತೋರ್ಸೆ.
ತೋರಿಸ್ತಿದ್ದೀನಿ ಕಣಮ್ಮ.
ತುಂಬ ಚೆನ್ನಾಗಿದೆ. ನಂಗೆ ಈ ಥರ ಕಡ್ಡಾಯ ಉಂಡೆ ತುಂಬ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿದೆ.
ಇವ್ರದ್ದು ತುಂಬಾ ರೆಸಿಪಿ ಚಾನಲ್ ಅಲ್ಲಿ ಬಂದಿದೆ ನೋಡಿ ಗೈಸ್.
ಬಂದಾಗಿಂದ ಕಡಲೆ ಉಂಡೆ ತಿಂದ್ವಿ, ಪಾಯಸ ತಿಂದ್ವಿ. ಚೆರಿಲು ತಿನ್ನ ತಿನ್ನಲ್ಲ, ತಿಂದಿದ್ರೆ ತಿಂತಾಳೆ. ತಿನ್ಸಪ್ಪ, ಗಂಟು ಸಿಗಾಕಣತ್ತೆ ಅಂತ.
ಚೂರ್ ಚೂರ್
ಇವಾಗ ಕಡಲೆ ಉಂಡೆ ತಿಂತಾ ಇದೀವಿ. ಅಮ್ಮ ಮಾಡ್ಕೊ ಬಂದಿದ್ದಾರೆ ಹುಬ್ಳಿಯಿಂದ. ತೋರಿಸ್ತೀನಿ ಅವರಿಂದೆಲ್ಲ ಏನೇನು ಮಾಡ್ತಾ ಇದ್ದಾರೆ ಅಂತ. ಅವರೆಲ್ಲ ಫುಲ್ ಬ್ಯುಸಿ ಆಗಿದ್ದಾರೆ. ಪ್ರಿಯಾಂಕ್ ತುಂಬ ಇಷ್ಟ ಇದು ಕಡಲೆ ಹಿಟ್ಟಿನ ತಗೊಂಡ ಅಲ್ಲ.
ಅಲ್ಲ, ಸದ್ಯಕ್ಕೆ ಏನೇನೋ ತಿಂದು ಆಲ್ರೆಡಿ ಹೊಟ್ಟೆ ತುಂಬೋಗ್ಬಿಟ್ಟಿದೆ.
ಬಂದಾಗಿಂದ ತಿಂದಿದ್ದೀವಿ ಜ್ಯೂಸು, ಚಿಪ್ಸು, ಪಾಯಸ, ಕೋಸಂಬರಿ, ಪಲಾವು, ಆಮೇಲೆ ಚಿಪ್ದು ದ್ರಾಕ್ಷಿ ಹಣ್ಣು
ಎಲ್ಲ
ಎಲ್ಲ ತಿಂತಾನೆ ಇದೀವಿ. ಚೆರಿ
ಸರಿ, ಸೇ ಹಾಯ್.
ಹಾಯ್ ಮಾಡು. ಇವಾಗ ಪ್ರಿಯಾಂಕ್ ಕೊಟ್ಬಿಡ್ತೀನಿ, ಅವಳೇ ಎಲ್ಲ ವಿಡಿಯೋನ ಕ್ಯಾಪ್ಚರ್ ಮಾಡ್ತಾಳೆ. ಗೋ ಪ್ರಿಯಾ.
ಇದೆ ನೋಡಿ, ಇವತ್ತು ಕುಯ್ತಾ ಇರೋ ಕುರಿ. ನೋಡಿ, ಹೂವನ್ನು ಎಷ್ಟು ಚೆನ್ನಾಗಿ ಬಿಟ್ಟಿದೆ.
ಎಲ್ಲ ಒಣಗೋಗಿತ್ತು ಅದು ಗಿಡ, ಅದು ಗಿಡ ಒಣಗೋಗಿತ್ತು.
ಹ್ಮ್ ಅದ್ಯಾವ ಅದ್ಯಾವು?
ಬಂದು ಗುಲಾಬಿ ಗಿಡ ಒಂದು ಎರಡು ದಿವಸದಿಂದ ನಾವು ಬಂದು ನೀರು ಹಾಕಿದ್ದೇನೆ ಸಿಗುತ್ತದೆ.
ಹ್ಮ್ ಮಾಡ್ತಾ ಇದ್ದೀನಿ.
ಇಡಮ್ಮ ಫೋನು.
ನೋಡಿ, ಇದಕ್ಕೆ ಕುರ್ಪಿ ಅಂತ ಕರೀತಾರೆ. ಇದು ದೊಡ್ಡ ದೊಡ್ಡ ಅಡುಗೆಗೆಲ್ಲ ಮಾಡಕ್ಕೆ ಯೂಸ್ ಮಾಡ್ತಾರೆ. ನಾವು ಬಾಣಾವರಕ್ಕೆ ಬಾಣಾವರಕ್ಕೆ ಶಾಪಿಂಗ್ ಹೋಗಿದ್ವಲ್ಲ, ಆವಾಗ ತಗೊಂಡಿರೋದು ಇದು.
ತಡಿಯೇ, ಹಿಡ್ಕೊಳ್ಳುವ ನಿಮಿಷ.
ನೋಡಿ ಎಷ್ಟು ದೊಡ್ಡದಿದೆ. ಚೆನ್ನಾಗಿ ಸಾಂಬಾರೆಲ್ಲ ಊರಾಡಕ್ಕೆ, ಚೆರಿಗೆ ಏನ್ ಮಾಡಕ್ಕೆ, ಏನ್ ಮಾಡ್ಬೇಕು ಚೆರಿ? ಚೆರಿನ ಆಟ ಆಡ್ಸಕ್ಕೆ ಬೇಕು. ಬೇಕಾ ಚೆರಿ ನಿಂಗಿದು? ಬೇಕಾ? ಬೇಕು. ಬೇಡ
ಇವೇ ಬಾಪುಗಳು ಕಲಿಯೋದು ಮತ್ತೆ.
ಬೇಡ. ಸರಿ, ಕೊಟ್ಟು ತೊಳೆದಿಟ್ಟಿದ್ದಾರೆ, ಕೊಟ್ಟು ಕೊಟ್ಟು ಬರ್ತೀವಿ.
ಕೊಡಕ್ ಬರ್ತಾರೆ, ಇಸ್ಕೊಂತವ ಕಟ್ಟಾರ ನೀವು.
ಹೆಚ್ಚ್ತಾ ಇದ್ದಾರೆ ಸರಿ, ಇರುವೆ ಅಂತಿದ್ದಾನೆ. ಈರುಳ್ಳಿ ಕಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಶುಂಠಿ.
ನೋಡಿ ಫ್ರೆಂಡ್, ನಾವು ಯಾವ ಥರ ಅಳ್ತಾ ಇದ್ದೀವಿ. ನಾನ್ ವೆಜ್ ತಿನ್ನೋದಕ್ಕೋಸ್ಕರ ಕಣ್ಣೀರೆಲ್ಲ ಸುರಿಸ್ತಾ ಇದ್ದೀವಿ ಫ್ರೆಂಡ್ಸ್ ನಾವು.
ಏನು ಏ ಬೇಡ.
ದೇವರು ಎಲ್ಲರ ಮನೆಗೂ ಹೋಗಿ ಪೂಜೆ ಮಾಡಿಸ್ಕೊಂಡು ಬರುತ್ತೆ, ಹಾಗಾಗಿ ಬೇರೆಯವ್ರ ಮನೆಗೆ ಹೋಗ್ತಾ ಇದೆ ಈಗ. ಒಳಗೆ ಅಡುಗೆ ಎಲ್ಲ ಮಾಡ್ತಾ ಇದ್ದಾರೆ. ಇನ್ನು ಟೈಮ್ ಆಲ್ರೆಡಿ ನಾಲ್ಕು ಗಂಟೆ ಆಗಿದೆ. ನಾನೀಗ ಐಸ್ ಕ್ರೀಮ್ ತಿಂತಾ ಇದ್ದೀವಿ. ಇಲ್ಲೇ ಚೆರಿ ಮಲಗಿದ್ದಾಳೆ, ಅವಳು ನೋಡ್ಕೊತಾ ಇದ್ದೀನಿ. ನೋಡಿ, ಐಸ್ ಕ್ರೀಮು ಇರೋದು ಇಲ್ಲಿ, ಇದ್ರದ್ದು ಓಪನಿಂಗು ಇಲ್ಲಿ ನೋಡಿ ಎಷ್ಟು ಗ್ಯಾಪ್ ಇದೆ. ಇಲ್ಲಿ ಸ್ಟಾರ್ಟಿಂಗ್ ಪಾಯಿಂಟ್. ನಾವೇನು ಅನ್ಕೋಬೇಕು, ಇಲ್ಲಿ ಇಷ್ಟಿಂದ ಇದೆ ಅಂತ ಅನ್ಕೋಬೇಕು. ಎಷ್ಟು ಸ್ಕ್ಯಾಮ್ ಮಾಡ್ತಾರೆ ಅಲ್ವಾ. ನೋಡಿ, ಇದೇ ಕಿಚನಲ್ಲಿ ನಾವು ನಾನ್ ವೆಜ್ನೆಲ್ಲ ಮಾಡೋದು, ನಾನ್ ವೆಜ್ ಎಲ್ಲ ಮಾಡೋದು ಇದೆ. ನಾವು ಆಲ್ರೆಡಿ ಎಲ್ಲ ರೆಸಿಪೀಸ್ ಆಗಿ ನಾವು ದೇವರಿಗೆ ಎಡೆ ತಗೊಂಡು ಹೋಗಿದ್ದಾರೆ. ಬನ್ನಿ, ಏನೇನು ಮಾಡಿದ್ದೀವಿ ಅಂತ ತೋರಿಸ್ತಾರೆ ಅಮ್ಮ.
ನೋಡಿ, ಇದು ಎಲೆಕ್ಟ್ರಿಕ್ ಸ್ಟವ್ ಇರೋದ್ರಿಂದ ಎಷ್ಟು ಉಪಯೋಗ ಇದೆ ಅಂತೇಳಿ, ಎಲ್ಲ ಬಿಸಿನೀರು, ಹಾಲು ಎಲ್ಲ ಕಾಸಕ್ಕೆಲ್ಲ ಎಷ್ಟು ಹೆಲ್ಪ್ ಆಗಿದೆ ನಮಗೆ.
ಚೆರಿಗೆ ತುಂಬ ಹೆಲ್ಪ್ ಆಗುತ್ತೆ ಅದು.
ಒಂದು ನಿಮಿಷ. ನೋಡಿ, ಇದು ಮಟನ್ ಕಾಳಿದು. ನಮ್ಮ ಕೆಲವರು ಮಟನ್ ಕಾಳು ಅಂತಾರೆ, ಕೆಲವರು ಉರ್ನಲ್ಲಿ ಅಂತಾರೆ, ಕೆಲವರು ಕಾಳು ಗೊಜ್ಜು ಅಂತ ಈಗ ಫ್ಯಾಷನ್ನಾಗಿ ಹೇಳ್ತಾರೆ. ಇದು ರೈಸ್, ಇದು White rice.
White rice.
ಇದು ಸ್ವಲ್ಪ
ಇದು ಸ್ವಲ್ಪ ಸೌತೆಕಾಯಿ, ನಿಂಬೆಹಣ್ಣು ಮತ್ತು ಈರುಳ್ಳಿ ಎಲ್ಲ ಹೆಚ್ಚಿ ರೆಡಿ ಮಾಡಿ ಇಟ್ಟಿದ್ದೀವಿ.
ಸಾಲಡ್.
ಇದು ನನ್ನ ಮಕ್ಳಿಬ್ರು, ಹೆಣ್ಮಕ್ಳಿಬ್ರು ನಾನ್ ವೆಜ್ಜಲ್ಲಿ ಮಟನ್ ತಿನ್ನಲ್ಲ, ಹಂಗಾಗಿ ಅವ್ರಿಗೆ ಮಟನ್ ಚಿಕನ್ ಕಾಳಿದು. ಅವಾಗ ಸಲುವಾಗಿ ಸ್ಪೆಷಲ್ಲಾಗಿ ತಲೆ ಕಾಲು ಸೂಪ್ ಮಾಡಿಟ್ಟಿದ್ದೀವಿ.
ಅಣ್ಣ ಇವತ್ತು ಬಂದಿಲ್ಲ, ನಾಳೆ ಬರ್ತಾರೆ.
ನಾಳೆ ಬರ್ತಾನೆ, ಹಂಗಾಗಿ. ಇದು ನೋಡಿ, ಇದು ಮಟನ್ ಸಾಂಬಾರು. ಇದು
ಎಷ್ಟು ಕೆ ಜಿ ಆಯ್ತು ಹೇಳು?
ಇದು ಟ್ವೆಂಟಿ ಫೈವ್ ಕೆ ಜಿಸ್.
ಹ್ಞೂ
ನಾವೇ ನಮ್ಮ ಮನೇಲೇ ಒಂದು ಮರಿ ತಗೊಂಬಂದಿದ್ವಿ. ಇದು ಚಿಕನ್ ಫ್ರೈ, ಇದು ಚಿಕನ್ ಫ್ರೈ. ಇದು ಇದು ಸದ್ಯಕ್ಕೆ ಇಷ್ಟು ಮಾಡಿದ್ದೀವಿ. ಆಮೇಲೆ ಎಲ್ಲ ಗೆಸ್ಟ್ ಎಷ್ಟು ಜನ ಬರ್ತಾರೆ ನೋಡ್ಕೊಂಡು ಮುದ್ದೆ ಮಾಡೋಣ ಅಂತ ಆಲ್ರೆಡಿ ಒಂದು ಇಪ್ಪತ್ತು ಇಪ್ಪತ್ತೈದು ಮುದ್ದೆ ಇದೆ. ಇದು ನಮ್ಮ ಮಂಜುಗೆ ಮತ್ತು ನಮ್ಮ ಮನುಷ್ಯಂಗೆ ಇಬ್ಬರಿಗೂ ಚಿಕನ್ ಬಿರಿಯಾನಿ ಮಾಡಿದ್ವಿ. ಅವ್ರಿಗೆ ಚಿಕನ್ ಅಂದರೆ ಇಷ್ಟ, ಅವ್ರು ಮಟನ್ ತಿನ್ನಂಗಿಲ್ಲ. ಆಮೇಲೆ ಆಲ್ರೆಡಿ ಇದು ಚಿಕನ್ ಸಾಂಬಾರು. ಇದು ಇದು ಅವರಿಬ್ಬರಿಗೇನೆ ಚಿಕನ್ ಸಾಂಬಾರು, ಅವರು ಮಟನ್ ತಿನ್ನೋದೇ ಇಲ್ಲ. ಇದು ಅವರಿಬ್ಬರಿಗೆ. ಇದು ಫಾರಮ್ ಚಿಕನ್. ಇದು ನನ್ನ ಹೆಣ್ಮಕ್ಳಿಬ್ರು ನಾನ್ ವೆಜ್ ಅಲ್ಲಿ ಇದೇ ಇಷ್ಟಪಡ್ತಾರೆ.
ಎಂತಲ್ಲ.
ನೋಡಿ ಎಷ್ಟು ಎಮ್ಮೆ ಎಮ್ಮೆ ಆಗಿದೆ. ನಾವು ಗೆಸ್ಟ್ಗೋಸ್ಕರ ಕಾಯ್ತಾ ಇದ್ದೀವಿ. ಇಷ್ಟೆಲ್ಲ ಖರ್ಚು ಮಾಡಿ ಮಾಡಿದ್ರು ಹೆಣ್ಮಕ್ಳು ತಿನ್ನಂಗಿಲ್ಲ ನೋಡಿ ಫ್ರೆಂಡ್ಸ್.
ಎಲ್ಲಿ ಬರ್ತಿದ್ದೀರಾ ಮೇಡಮ್ಮು?
ಕೈ ತಗೊಂಬತ್ತೀನಿ ಮಗ.
ಹಾಂ, ಎಲ್ಲಿ ಬರ್ತಿದ್ದೀರಾ?
ನಮ್ಮ ಮನೇಲಿ ಇದೊಂದು ಪುಟ್ಟ ಪುಟ್ಟ ಗೊಂಬೆ ಇದೆ ನಮ್ಮ ಮನೇಲಿ.
ಅದು ಪಾಪ ಏನು ತಿನ್ನಂಗಿಲ್ಲ, ಅದಕ್ಕೆ ತುಪ್ಪ ಅನ್ನ.
ಇಲ್ಲಿ ಪುಟ್ಟ ಗೊಂಬೆ ಇದು ಇದು ನಮ್ಮ ಮನೇಲಿ ಎಲ್ಲ ಮುದ್ದಿನ ಗೊಂಬೆ ಇದು.
ನೀನು ತಿಂತಿ ಚೆನ್ನಮ್ಮ? ಹ್ಞೂ ಗಾಯ್ಸ್, ನಾವಿವಾಗ ಊಟ ಕೂತಿದ್ದೀವಿ. ದೇವಸ್ಥಾನದಿಂದ ಬಂದರು ಅಶ್ವಿನ್ ಮತ್ತು ಪಪ್ಪ ಹೋಗಿದ್ರಲ್ಲ, ಅವರು ಬಂದರು. ನಾವು ಒಂದು ಲೈನಾಗಿ ಕೂತ್ಕೊಂಡಿದ್ದೀವಿ, ಮೂರೇ ಜನ. ಹಾಯ್ ಮಾಡ್ರ ಯಾ ಅಮಿತ್, ನಾನು, ಅವನು, ಅಶು, ಅನುಷಕ್ಕ, ಅಪ್ಪಾಜಿ, ಲಕ್ಷವ. ಅಪ್ಪಾಜಿಗೆ ಮೊದಲೇ ಇವಾಗಲೇ ಘಾಟ್ ಆಗ್ತಾ ಇದೆ.
ಆ?
ಏನಿಲ್ಲ. ನೀನು ಚಿಕನ ಮಟನ?
ಚಿಕನ್.
ನಾನು ಅವನು ಮಟನ್ನು, ನಾನು ಚಿಕನ್ನು, ನಾನು ಅಕ್ಕ ಚಿಕನ್ನು.
ಏ
ನಾನು ಅಕ್ಕ ಅಮ್ಮು ಮಾತ್ರ ಮಟನ್ ಏನು ತಿನ್ನಲ್ಲ, ಬರೀ ನಾವು ಚಿಕನ್ ಅಷ್ಟೇ ತಿನ್ನೋದು. ಪ್ರಿಯಾ ಅಶ್ವಿನ್ ಎಲ್ಲ ಇವೆರಡನ್ನೂ ಕೂಡ ಚೆನ್ನಾಗಿ ಬಾರಿಸ್ತಾರೆ ಅಣ್ಣ ಎಲ್ಲ. ನಾನು ಅಮಿತ್ತು ಮನುಷ್ಯಕ್ಕ ಏನು ತಿನ್ನಲ್ಲ, ನಮಗಾಗಿ ಚಿಕನ್ ಬಿರಿಯಾನಿ, ಚಿಕನ್ ಮೊಟ್ಟೆ ಏನಾದ್ರು ಮಾಡಿದರು.
ಮಾಡ್ತಾಳೆ. ಒಳಗೆ ಹಾಕಿಲ್ಲ ಅಂತ ಇನ್ನ.
ಮತ್ತು ಚಿಕನ್ ಫ್ರೈನ ಎಲ್ಲರೂ ಕೂಡ ಮಾಡಿರ್ತಾರೆ. ನಮ್ಮ ಮನೆಗೂ ದೇವಸ್ಥಾನಕ್ಕೂ ತುಂಬ ದೂರ ಆಗುತ್ತೆ. ಮತ್ತು ಕೆಂಡ ಬಂದುಬಿಟ್ಟು ಮೂರು ಗಂಟೆ ನಾಲ್ಕು ಗಂಟೆ ಬೆಳಗಿನ ಜಾವದಲ್ಲಿ ಆಗೋದ್ರಿಂದ ನಾವು ದೇವಸ್ಥಾನಕ್ಕೇನೂ ಹೋಗಲಿಲ್ಲ, ಹಾಗೆ ಹೋಗಿ ಬಂದ್ವಿ. ದೇವ್ರ ನೋಡೋಕ್ಕೂ ಕೂಡ ಆಗಲಿಲ್ಲ ನಮಗೆ, ನಿದ್ದೆ ಬಂದಿತ್ತು ಬೇಗ.
ನಾ ಹೇಳ್ದಂಗೆ ಆಡ್ತಾ ಇದ್ದಾವೆ.
ಯಾಕ?
ಐವತ್ತು ಐವತ್ತು ರೂಪಾಯಿ. ಒಂದು ಒಂದು ಎರಡು ಮೂರು ನಾಲ್ಕು ಐದು ಐದು.
ಹೋಗಲ್ಲ ಬೇಡ, ಯಾರಿಗ್ ಬೇಕು? ನಂಗೆ ಬೇಡ, ನಿಂಗೆ ಬೇಕೇನ? ತಿನ್ಬಾರ್ದು ನೀನು. ನಾನು ತಿಂದ್ರೆ ನೀನು ತಿನ್ಬಾರ್ದು.
ನೋಡು, ಬೀಡ ಲೆಕ್ಕ ಹಾಕ್ತಿದ್ದಾರೆ.
ಅಕ್ಕ ಅಕ್ಕ,
ಅದು ಸಕ್ಸಸ್ ಆಗಲ್ಲ ಅಂತ ನನಗೆ ಗೊತ್ತು. ನಡೀರಿ. ಹಾಯ್, ನಮಸ್ತೆ, ನಮಸ್ ಬಾಯ್.
ಸರಿ ನೀನು.
ಕೈ ಮುಗಿ, ಕೈ ಮುಗಿ ಚರಿ, ಕೈ ಮುಗಿ.
ಕೈ ಮುಗಿ, ಕೈ ಮುಗಿ, ಇಲ್ಲಿ ಕೈ ಮುಗಿ.
ಅಲ್ಲಿ ಅಲ್ಲಿ ಅಲ್ಲಿ.
Very good girl. ಹೇಗೆ ಕಾಣಿಸ್ತಾ ಇದ್ದಾಳೆ ನಮ್ಮ ಚೆರಿ ಸರದಲ್ಲಿ. ಏ ಚೆರಿ, ಬಳೆ ಬಳೆ, ಕುತ್ ಕುತ್ಕ.
ಬಳೆ ಬಳೆ ಹಾಕಣ, ಬಳೆ ಬಳೆ ಬಳೆ.
ಸುಮ್ಮನೆ ಕೂತ್ಕೊಳ್ಳ.
ನಾವು ಹೊರಗೆ ಅವರೆಲ್ಲ ಊಟ ಮಾಡ್ತಾ ಇರ್ತಾರೆ, ಇವಳು ಹೋಗಿ ಡಿಸ್ಟರ್ಬ್ ಮಾಡ್ತಾಳೆ ಅಂತ ನಾವಿಲ್ಲಿ ಇವಳಿಗೆ ಮೇಕಪ್ ಮಾಡ್ತಾ ಇದ್ದೀವಿ ಚಿನ್ನಮ್ಮಂಗೆ.
ಏನ?
ಚರಿ, ನೇಲ್ ಪಾಲಿಶ್ ಹಚ್ಚೋಣ ಬರೋ, ನೇಲ್ ಪಾಲಿಶ್.
ವಾವ್, ಏನ್
ನೈಲ್ ಪಾಲಿಶ್ ಎಲ್ಲಿ ಹಚ್ಕೊಳ್ಳೋದು ಚಿನ್ನಮ್ಮ?
ನರೆ ಬರುತ್ತವೆ ತಲೆ ಹಾಕೊಂಡ್ರೆ?
ನೈಲ್ ಪಾಲಿಶ್ ಎಲ್ಲಿ ಹಚ್ಕೊಳ್ಳೋದು?
ಗೊತ್ತಿಲ್ಲ, ಎಲ್ಲೇ ಎಂಥದ್ದು ಇಲ್ಲ.
ಚೆರಿ, ಚೆರಿ.
ಚರಿ, ಇದು ಹಚ್ಚನ, ಎಲ್ಲಿಗೆ ಹಚ್ಚನ?
ಮಕ್ಕತ್ತ.
ಇಲ್ಲಿಗೆ ಹಚ್ಚನ ಬಾ, ಇಲ್ಲಿಗೆ ಇಲ್ಲಿಗೆ ಹಚ್ಚನಾ?
ಬೇಡ.
ಕೆಂಡ ಬೆಳಗಿನ ಜಾವ ನಾಲ್ಕು ಗಂಟೆ ಐದು ಗಂಟೆಗೆ ಇರೋದ್ರಿಂದ ರಾತ್ರಿಯೆಲ್ಲ ಎತ್ತಿನ ಗಾಡಿ ಬರ್ತಾನೆ ಇರ್ತಾರೆ ಅಕ್ಕಪಕ್ಕದೂರೆಲ್ಲ. ಅವರೆಲ್ಲ ಎತ್ತಿನ ಗಾಡಿಗೆ ಅಲಂಕಾರ ಮಾಡಿಕೊಂಡು, ನಾವು ತುಂಬ ರಾತ್ರಿ ಆಗಿರುತ್ತಲ್ಲ, ಹಾಗಾಗಿ ನಾವು ಹೋಗಲೇ ಇಲ್ಲ. ಆಮೇಲೆ ಮನೆಗೂ ದೇವಸ್ಥಾನಕ್ಕೂ ತುಂಬ ದೂರ, ಹಾಗಾಗಿ ನೆಕ್ಸ್ಟ್ ಡೇನೂ ಕೂಡ ಹೋಗೋಣ ಅಂತ ಅಂದ್ಕೊಂಡ್ವಿ, ಆದರೂ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ನನಗೆ ಸಿಕ್ಕಿರೋ ಫೋಟೋಸ್ನ ಇಲ್ಲಿ ಹಾಕಿದ್ದೀನಿ, ದೇವರ ಅಲಂಕಾರ ಯಾವ ಥರ ಮಾಡ್ತಾರೆ ಅಂತ. ನೆಕ್ಸ್ಟ್ ಸತಿ ಕೆಂಡ ಜಾತ್ರೆದೆಲ್ಲ ತೋರಿಸೋ ಪ್ರಯತ್ನ ಮಾಡ್ತೀನಿ. ಎಕ್ಸಾಮ್ ಇದೇ ಥರ ಬಂದರೆ ಖಂಡಿತವಾಗ್ಲೂ ಆಗಲ್ಲ, ನಾನು ನೆಕ್ಸ್ಟ್ ಡೇನೇ ಊರಿಗೆ ಬರಬೇಕಾಯಿತು. ಓಕೆ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲ ಖುಷಿಯಾಗಿರಿ. Have a nice day. ಮುಂದೆ ಎಲ್ಲ ಒಳ್ಳೆ ರೆಸಿಪೀಸ್ನ ನನ್ನ ಚಾನಲಲ್ಲಿ ಹಾಕ್ತೀನಿ, ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.